ಜೈ ಭೀಮ್, ಜೈ ಸಂವಿಧಾನ. Thank you.
ಎಲ್ಲರೂ ಎದ್ದು ನಿಂತು ಸ್ಟ್ಯಾಂಡಿಂಗ್ ಓವೇಶನ್ ಕೊಡಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಎದ್ದು and give a standing ovation to him.
Bharat ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಟೈಪಿಂಗ್ ಮಾಡಿಲ್ಲ, ಕೈ ಬರಹದಿಂದ ಬರೆದಿದ್ದಾರೆ. ಇದನ್ನು ಇಲಿಯ ರಕ್ಷಕವಚದಲ್ಲಿ ರಕ್ಷಿಸಲಾಗಿದೆ. ಸಂಸತ್ ಭವನದ ಗ್ರಂಥಾಲಯದಲ್ಲಿ ಇಡಲಾಗಿದೆ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ಬರೆದ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ನೈನ್ಟೀನ್ ಫಿಫ್ಟಿಯಲ್ಲಿ ಜಾರಿಗೆ ತರಲಾಗಿದೆ. ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ಇಪ್ಪತ್ತೆರಡು ಅಧ್ಯಾಯ, ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳಿತ್ತು. ಈಗ ಹಲವಾರು ತಿದ್ದುಪಡಿಗಳಾದ ನಂತರ ಇಪ್ಪತ್ತೈದು ಅಧ್ಯಾಯ, ನಾನೂರ ನಲವತ್ತೆಂಟು ವಿಧಿಗಳು, ಹನ್ನೆರಡು ಅನುಸೂಚಿಗಳಾಗಿದೆ. ಆ ಇಪ್ಪತ್ತೆರಡು ಅಧ್ಯಾಯಗಳು ಯಾವಪ್ಪ ಅಂದ್ರೆ ಭಾಗ ಒಂದು ಒಕ್ಕೂಟ ಮತ್ತು ಭೂ ಪ್ರದೇಶ ಆರ್ಟಿಕಲ್ ಒನ್ ಟು ಫೋರ್, ಭಾಗ ಎರಡು ಪೌರತ್ವ ಫೈವ್ ಟು ಲೆವೆನ್, ಭಾಗ ಮೂರು ಮೂಲಭೂತ ಹಕ್ಕುಗಳು ಟು ತರ್ಟಿ ಫೈವ್, ಭಾಗ ನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳು ತರ್ಟಿ ಸಿಕ್ಸ್ ಟು ಫಿಫ್ಟಿ, ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು ಫಿಫ್ಟಿ ಒನ್ ಎ, ಭಾಗ ಐದು ಕೇಂದ್ರ ಸರ್ಕಾರ ಫಿಫ್ಟಿ ಟು ಒನ್ ಫಿಫ್ಟಿ ಒನ್, ಭಾಗ ಆರು ರಾಜ್ಯ ಸರ್ಕಾರ one fifty two to two thirty seven, ಭಾಗ ಏಳು ತೆಗೆದುಹಾಕಲಾಗಿದೆ ಟೂ ತರ್ಟಿ ಏಟ್, ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳು two thirty nine to two forty two, ಭಾಗ ಒಂಬತ್ತು ಪಂಚಾಯತಿ ಮತ್ತು ಮುನ್ಸಿಪಾಲಿಟಿಗಳು ಟೂ ಫಾರ್ಟಿ ತ್ರೀ, ಭಾಗ ಹತ್ತು ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳು ಟೂ ಫೋರ್ಟಿ ಫೋರ್, ಭಾಗ ಹನ್ನೊಂದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ two forty five to two sixty three, ಹನ್ನೆರಡು ಹಣಕಾಸು ಆಸ್ತಿ ಒಪ್ಪಂದ ವಿವಾದ two sixty four to three ಹಂಡ್ರೆಡ್ಗೆ, ಭಾಗ ಹದಿಮೂರು ಭಾರತದ ವಾಣಿಜ್ಯ ವ್ಯಾಪಾರ ಸಂಬಂಧ three nought one to three nought seven, ಭಾಗ ಹದಿನಾಲ್ಕು ಕೇಂದ್ರ ಮತ್ತು ರಾಜ್ಯಗಳ ಸೇವೆಗಳು three nought eight to three twenty three, ಭಾಗ ಹದಿನೈದು ಚುನಾವಣೆಗಳು three twenty four to three twenty nine, ಭಾಗ ಹದಿನ ಹದಿನಾರು ಕೆಲವು ವರ್ಗಗಳಿಗೆ ವಿಶೇಷ ಸವಲತ್ತುಗಳು three thirty to three forty two, ಭಾಗ ಹದಿನೇಳು ಆಡಳಿತ ಭಾಷೆ three forty three to three fifty one, ಭಾಗ ಹದಿನೆಂಟು ತುರ್ತು ಪರಿಸ್ಥಿತಿಗಳು three fifty two to three sixty, ಭಾಗ ಹತ್ತೊಂಬತ್ತು ಸಂಕೀರ್ಣ three sixty one to three sixty seven, ಭಾಗ ಇಪ್ಪತ್ತು ತಿದ್ದುಪಡಿಗಳು ತ್ರೀ ಸಿಕ್ಸ್ಟಿ ಏಟ್, ಭಾಗ ಇಪ್ಪತ್ತೊಂದು ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು three sixty nine to three ninety two, ಭಾಗ ಇಪ್ಪತ್ತೆರಡು ಕಿರುಶೀರ್ಷಿಕೆ ಪ್ರಾರಂಭ ಹಿಂದೆ ಸಂವಿಧಾನ ಪ್ರಕಟಣೆ ಮತ್ತು ರದ್ದುಪಡಿಸುವಿಕೆ three ninety three to three ninety five, ಹನ್ನೆರಡು ಅನುಸೂಚಿಗಳ ಯಾವಪ್ಪ ಅಂದ್ರೆ, ಅನುಸೂಚಿ ಒಂದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿವರ, ಅನುಸೂಚಿ ಎರಡು ರಾಷ್ಟ್ರಪತಿ, ರಾಜ್ಯಪಾಲ, ಕೇಂದ್ರ, ರಾಜ್ಯ ಶಾಸಕಾಂಗ ಸಭಾಪತಿಗಳ, ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರ, ಕಂಟ್ರೋಲರ್ ಆಡಿಟರ್ ಜನರಲ್ಗೆ ವೇತನ ಮತ್ತು ಭತ್ಯೆಗೆ ಸಂಬಂಧಿಸಿದ್ದು. ಅನುಸೂಚಿ ಮೂರು ಸಚಿವರಿಗೆ, ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳಿಗೆ, ನ್ಯಾಯಾಧೀಶರಿಗೆ, ಕಂಟ್ರೋಲರ್ ಆಡಿಟರ್ ಜನರಲ್ಗೆ ಪ್ರತಿಜ್ಞಾ ವಿಧಿವಿಧಾನ. ಅನುಸೂಚಿ ನಾಲ್ಕು ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸ್ಥಾನಗಳ ಹಂಚಿಕೆ. ಅನುಸೂಚಿ ಐದು ಅನುಸೂಚಿತ ಪ್ರದೇಶಗಳ ಆಡಳಿತ ಹಾಗೂ ಬುಡಕಟ್ಟು ನಿಯಂತ್ರಣಕ್ಕೆ ಸಂಬಂಧಿಸಿದ ನಿಯಮ. ಅನುಸೂಚಿ ಆರು ಈಶಾನ್ಯ ಪೂರ್ವದ ಕೆಲವು ರಾಜ್ಯಗಳಲ್ಲಿ ಬುಡಕಟ್ಟು ಆಡಳಿತಕ್ಕೆ ಸಂಬಂಧಿಸಿದ ನಿಯಮಗಳು. ಅನುಸೂಚಿ ಏಳು ರಾಜ್ಯಗಳ ನಡುವೆ ಅಧಿಕಾರಗಳ ಹಂಚಿಕೆ. ಅನುಸೂಚಿ ಎಂಟು ಭಾರತದ ಇಪ್ಪತ್ತೆರಡು ಭಾಷೆಗಳನ್ನು ನಮೂದಿಸಲಾಗಿದೆ. ಅನುಸೂಚಿ ಒಂಬತ್ತು ಕೇಂದ್ರ ಮತ್ತು ರಾಜ್ಯಗಳು ಅಂಗೀಕರಿಸಿದ ಭೂಸುಧಾರಣೆ ಹಾಗೂ ಇತರ ಮುಖ್ಯ ಕಾಯ್ದೆಗಳನ್ನು ನ್ಯಾಯಾಲಯಗಳು ಪ್ರಶ್ನಿಸದಂತೆ ತಡೆಯಲು ನಮೂದಿಸಲಾಗಿದೆ. ಅನುಸೂಚಿ ಹತ್ತು ಪಕ್ಷಾಂತರ ಕಾನೂನು. ಅನುಸೂಚಿ ಹನ್ನೊಂದು ಪಂಚಾಯತ್ಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು. ಅನುಸೂಚಿ ಹನ್ನೆರಡು ಮುನ್ಸಿಪಾಲಿಟಿಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು. ನಮ್ಮ ಭಾರತ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಟೈಪಿಂಗ್ ಮಾಡಿಲ್ಲ, ಕೈ ಬರಹದಿಂದ ಬರೆದಿದ್ದಾರೆ. ಇದನ್ನ ಈಲಿಯ ರಕ್ಷಕವಚದಲ್ಲಿ ರಕ್ಷಿಸಲಾಗಿದೆ. ಸಂಸತ್ ಭವನದ ಗ್ರಂಥಾಲಯದಲ್ಲಿ ಇಡಲಾಗಿದೆ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲಾಗಿದೆ. ನಮ್ಮ ಭಾರತ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ದೇಶ ಸಂವಿಧಾನ ಓದಿ ಸಂವಿಧಾನ ಬರೆಯಲಿಲ್ಲ, ಹಲವಾರು ದೇಶಗಳ ಸಂವಿಧಾನವನ್ನು ಓದಿ ನಮ್ಮ ದೇಶಕ್ಕೆ ಸಂವಿಧಾನ ಬರೆದರು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಫ್ರಾನ್ಸ್, ಪಂಚಾಯತ್ ಯೋಜನೆಗಳು ಸೋವಿಯತ್ ಒಕ್ಕೂಟ, ರಾಜ್ಯ ನಿರ್ದೇಶಕ ತತ್ವಗಳು ಐರ್ಲೆಂಡ್, ಸುಪ್ರೀಂ ಕೋರ್ಟ್ ಕಾರ್ಯನಿರ್ವಹಣೆ ಜಪಾನ್, ಮೂಲಭೂತ ಹಕ್ಕುಗಳು ಮತ್ತು ರಾಷ್ಟ್ರಪತಿ ಅಧಿಕಾರ ಅಮೆರಿಕ. ಇದರಲ್ಲಿ ಆರು ಮೂಲಭೂತ ಹಕ್ಕುಗಳಿವೆ. ಅದ್ಯಾವಪ್ಪ ಅಂದ್ರೆ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಸಾಂಸ್ಕೃತಿಕ ಹಕ್ಕು, ಭೇದಾತ್ಮಕ ಪರಿಹಾರದ ಹಕ್ಕು. ಆರ್ಟಿಕಲ್ ಫೋರ್ಟೀನ್, ಕಾನೂನಿನ ಮುಂದೆ ಎಲ್ಲ ಸಮರು. ಎಲ್ಲ ಅಧಿಕಾರಿಗಳು ಹಾಗೂ ಸಚಿವರಿಗೂ ನನ್ನ ಹೃ- ಹೃದಯಪೂರ್ವಕ ಧನ್ಯವಾದಗಳು. ಜೈ ಭೀಮ್, ಜೈ ಸಂವಿಧಾನ. Thank you.
ಎಲ್ಲರೂ ಎದ್ದು ನಿಂತು ಸ್ಟ್ಯಾಂಡಿಂಗ್ ಓವೇಶನ್ ಕೊಡಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಎದ್ದು and give a standing ovation to him.
ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆಯ ಮಂತ್ರ ಘೋಷಗಳನ್ನ ಮೊಳಗಿಸ್ತಾ ಇದ್ದಾರೆ. ಇದು ಭಾರತವನ್ನ ಬೆಳಗುವಂತಹ ಶಕ್ತಿ. ಇದು ಮಕ್ಕಳಿಗೆ ಸಮಾನತೆಯ ಆಶಯವನ್ನು ಪ್ರತಿಬಿಂಬಿಸುವಂತಹ ಸಂವಿಧಾನದ ಸಂವಿಧಾನವನ್ನ ಈ ರೀತಿಯಲ್ಲಿ ಹೇಳಿಕೊಟ್ರೆ ನಿಜವಾಗ್ಲೂ ಮುಂದಿನ ದಿನಮಾನಗಳಲ್ಲಿ ಮಕ್ಕಳು ಜಾತಿ, ಮತ, ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೊಳಗೊಂದಾಗಿ ಬೆರೆಯುವಂತಹ ಆ ಮಹತ್ತನ್ನ ಅವರು ಸಿದ್ಧಿಸಿಕೊಳ್ಳೋದು ಸಾಧ್ಯವಾಗತ್ತೆ. ತೇಜಸ್ ಚಕ್ರವರ್ತಿಗೆ ಮತ್ತೊಂದು ಚಪ್ಪಾಳೆಯ ಪ್ರೋತ್ಸಾಹ, ಅಭಿನಂದನೆ.
ಇದೇ ರೀತಿ ಭಾರತ ದೇಶದ ಕರ್ನಾಟಕದ ಪ್ರತಿಯೊಬ್ಬ ಮಗುವು ಈ ರೀತಿ ಸಂವಿಧಾನವನ್ನ ಮನನ ಮಾಡಿಕೊಂಡ್ರೆ ಭವ್ಯ ಭಾರತದ ಕನಸು ನನಸಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಮತ್ತೊಮ್ಮೆ ತೇಜಸ್ ಚಕ್ರವರ್ತಿ ಚಾಮರಾಜನಗರದಿಂದ ಬಂದಿದ್ದಾರೆ. ಇದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ.